ಎರಡು ತಿಂಗಳಿಂದ ಕುಣಿಗಲ್ ಕ್ಷೇತ್ರದವರು ಈ ಲಿಂಕ್ ಕೆನಾಲ್ ವಿಚಾರಕ್ಕೆ, ಈ ಲಿಂಕ್ ಕೆನಾಲ್ ವಿಚಾರದಲ್ಲಿ ಫೋನ್ ಮಾಡಿ ನಾನು ಮತ್ತೆ ಮಾನ್ಯ ಸಚಿವರು ನಿಲ್ಲಿಸ್ತಾ ಇದ್ದೀವಿ ಆ- ಆ ಒಂದು ಕೆಲಸ ಅಂತ ಹೇಳಿ ಫೋನ್ ಮಾಡಿ ಬಹಳಷ್ಟು ಧಮಕಿಗಳನ್ನು ಹಾಕಿದ್ದಾರೆ. ನೀವು ಯಾಕೆ ನಿಲ್ಲಿಸ್ತೀರಾ, ನಮ್ಮ ತಾಲೂಕಿಗೆ ನೀರು ಬರೋದನ್ನ ನೀವು ತ- ಅಡಚಣೆ ಅಪ್ಪ ಮಗ ಯಾಕೆ ಮಾಡ್ತೀರಾ ಅಂತ ಮಾತನ್ನ ಹೇಳಿದ್ದಾರೆ. ಈಗ ನಾವೇನಾದ್ರೂ ನಿಲ್ಸಿದೀವೇನಪ್ಪ? ಟೆಂಡರ್ ಆಗಿದೆ, ಕೆಲಸ ನಡೀತಿದೆ. ನೀವು ಲಿಂಕ್ ಕೆನಾಲ್ನಲ್ಲಿ ಆಗ್ತಾ ಇರೋವಂಥದ್ದು ಅನಾನುಕೂಲ ಯಾರಿಗಾಗ್ತಿರೋದು? ಬಹಳಷ್ಟು ಜನಕ್ಕೆ ತಿಳ್ಕೊಬೇಕು. ನಮ್ಮ ತಾಲೂಕು ಕೊರಟಗೆರೆಯವ್ರಿಗೆ ಅದು ಅನಾನುಕೂಲ ಆಗುವಂಥದ್ದು. ನಮಗ್ ಬರೋ ಅಂಥದ್ದೇ ಎಂಟು ನೀರು, ನಮ್ಮ ತಾಲೂಕಿಗೆ ಬರೋ ಅಂಥದ್ದೇ ಎಂಟು ನೀರು. ಆ ನೀರನ್ನ ನೀವು ಅಲ್ಲೇ ಮುಂಚೆನೆ ನೀವು ತಗೊಂಡ್ಬಿಟ್ರೆ ನಮ್ಮ ತಾಲೂಕಿನ ರೈತರು ಏನಾಗಬೇಕು, ನಮ್ಮ ತಾಲೂಕು ಜನ ಏನಾಗಬೇಕು? ನಾವು ಕೇಳೋವಂಥದ್ದು ಕುಡಿಯೋ ನೀರು, ಹೌದಲ್ವೇನಪ್ಪ? ನಾವೇನು ಜಮೀನಲ್ಲಿ ಕೇಳ್ತಿದ್ವ, ಜಮೀನು ಕೇಳ್ತಿದ್ವ? ನಾವು ಕೇಳೋವಂಥದ್ದು ನೀರು ಕುಡಿಯೋದಕ್ಕೆ. ಕುಡಿಯೋದಕ್ಕೆ ಇವ್ರು ಮುಂಚೆನೆ ತಗೊಂಡ್ಬಿಟ್ರೆ ಈ ಕೊರಟಗೆರೆಯವ್ರು ಏನಾಗಬೇಕು, ಮಧುಗಿರಿಯವ್ರು ಏನಾಗಬೇಕು? ಹಾ ಹಾ ಈಗ ಲಿಂಕ್ ಕೆನಾಲ್ ವಿಚಾರದ ನಾವೇನಾಗಬೇಕು? ನಮಗ್ ಬರೋದೇ ಲಾಸ್ಟ್ ಪಾಯಿಂಟ್. ಅಂಥದ್ರಲ್ಲಿ ಇವ್ರು ಮುಂಚೆನೆ ಆ, ಇವತ್ತು ನಾವು ಸಚಿವರು ಇದ್ದೀವಿ ಅಂತೇಳಿ, ನಮಗ್ ಬೇಕಾಗಿರುವಂಥ ಸಚಿವರು, ಪ್ರಭಾವಿ ಸಚಿವರು ಇದ್ದೀರಿ ಅಂತೇಳಿ ನೀವು ತಗೊಂಡ್ಬಿಟ್ರೆ ನಮ್ಮ ತಾಲೂಕವ್ರು ಏನಾಗಬೇಕು? ಅದನ್ನ ನಾವೇನೋ ಆ ಮೀಟಿಂಗಲ್ಲಿ ಮಾನ್ಯ ಸಚಿವರು ಗಮನ ತಂದ್ರು ಅಂತೇಳಿ ಅದನ್ನೇನು ನನ್ನ ಮೇಲೆ ಮತ್ತೆ ಸಚಿವರ ಮೇಲೆ ಮಾತುಗಳು, ನೀವು ನಿಲ್ಲಿಸ್ತಾ ಇದ್ದೀರಾ, ನಾವು ನೀವು ತಗೊಂಡಪ್ಪ, ನಾವು ನೀವು ತಗೊಳೋದಕ್ಕೆ ನಮ್ದೇನು ಬೇಡ ಅಂತ ಹೇಳ್ತಿಲ್ಲ. ಅದೇ ನಮ್ಮ ತಾಲೂಕಿಗೆ ಯಾಕೆ ರೈತರುಗಳಿಗೆ ಅನಾನುಕೂಲ ಮಾಡ್ತೀರಾ? ಅದಕ್ಕೆ ಉತ್ತರ ಇಲ್ಲ. ಸಭೆಗಳು ಸೇರಿಸ್ತಾರೆ, ಸಭೆಯಲ್ಲಿ ಅವ್ರು ತೋರಿಸೋವಂಥದ್ದು ಮಾಹಿತಿ ಯಾವ್ದಪ್ಪ ಅಂತ ಹೇಳಿದ್ರೆ ಕುಣಿಗಲ್ ಕ್ಷೇತ್ರದ್ದು. ಏನ್ ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ಕ್ಷೇತ್ರ ಒಂದೇನ ಇರೋದು? ಬೇರೆ ಕ್ಷೇತ್ರಗಳಿಲ್ವಾ? ಗುಬ್ಬಿ ಇಲ್ವಾ? ಗ್ರಾಮಾಂತರ ಇಲ್ವಾ? ಕೊರಟಗೆರೆ ಇಲ್ವಾ? ಹೇಮಾವತಿ ನೀರು ಬರೋ ಅಂಥದ್ದು ನಾನು ಹೇಳೋದು. ಮಧುಗಿರಿ ಇಲ್ವಾ? ಯಾಕೆ ಇದ್ರ ಬಗ್ಗೆ ಯಾಕೆ ಚರ್ಚೆ ಇಲ್ಲ ಅಲ್ಲಿ? ಏನ್ ನಿಮ್ಮ ಕಣ್ಣು ಕಾಣೋದು ಒಂದೇ ಕುಣಿಗಲ್ ಒಂದೇನಾ? ನೀರ್ ಬರೋ ಚಾನಲ್ ಕುಣಿಗಲ್ ಮುಂದಕ್ಕೆ ಬರಬೇಕು ನಮ್ಗೆ. ಕುಣಿಗಲ್, ಗುಬ್ಬಿ, ತುರುವೇಕೆರೆ ಇದ್ರ ಮೇಲೆ ಬರಬೇಕು. ಏನ್ ಮಧುಗಿರಿಗೆ ಬಂದು ಹಿಂದಕ್ಕೆ ಹೋಗುತ್ತಾ? ಅದನ್ನ ಆ ಭಾಗದ ಶಾಸಕರುಗಳು ಗಮನದಲ್ಲಿ ಇಟ್ಕೊಬೇಕು. ಇದನ್ನೇನ್ ನಾನು ಆ, ರಾಜಕೀಯವಾಗಿ ಪ್ರೇರಿತವಾಗಿ ಮಾತಾಡ್ತಿಲ್ಲ. ಆದ್ರೆ ಒಬ್ಬ ರಾ- ಈ ತಾಲೂಕ್ನ ಒಬ್ಬ ಪ್ರಜೆಯಾಗಿ, ತಾಲೂಕ್ನ ಒಬ್ಬ ರೈತನಾಗಿ ನಾನು ಕೇಳ್ತಾ ಇದ್ದೀನಿ. ನಾಳೆ ಅನಾನುಕೂಲ ಆಗುವಂಥದ್ದು ನಮ್ಗಳಿಗೆ.